ಕನ್ನಡ ತಾಯಿಗೆ ನಮಸ್ಕಾರ ಮಾಡ್ತಾ, ಮಂಡ್ಯದ ಮಣ್ಣಲ್ಲಿ ಈ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ಮಾಡ್ತಾ ಇರೋದು ನಿಜವಾಗ್ಲೂ ಗೌರವ ಸಲ್ಲಿಸತಕ್ಕದ್ದು ಅಂತ ಹೇಳಕ್ಕೆ ಯಾಕೆ ಇಷ್ಟಪಡ್ತೀನಿ ಅಂತಂದ್ರೆ, ಇತ್ತೀಚಿನ ಒಂದು ಸರ್ವೆಯಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾವುದಾದ್ರೂ ಒಂದು ಜಿಲ್ಲೆ ಅತಿ ಕನ್ನಡ ಬಳಕೆ ಮಾಡ್ತಾ ಇರೋ ಒಂದು ಜಿಲ್ಲೆ ಯಾವ್ದಾದ್ರೂ ಇದೆ, ಅದು ಮಂಡ್ಯ ಜಿಲ್ಲೆ. ಆ ಮಂಡ್ಯ ಜಿಲ್ಲೆಯಲ್ಲಿ ಇವತ್ತು ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡ್ತಾ ಇದ್ದಾರೆ ಅಂತಂದ್ರೆ ಎಷ್ಟೊಂದು ಹೆಮ್ಮೆ ಅಲ್ವಾ? ಇದು ನಿಜವಾಗ್ಲೂ ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಅನ್ನೋ ಆ ಪದಗಳ ಸಾಲಿನ ನಿಜವಾದ ಅರ್ಥ ಈ ಮಂಡ್ಯದ ಮಣ್ಣಿನ ಮಂಡ್ಯ ಜನರು ನಿಜವಾಗ್ಲೂ ಕೊಟ್ಟಿರೋದು. ಇವತ್ತು ಎಂತ ಪುಣ್ಯ, ಎಂತ ಸೌಭಾಗ್ಯ, ನಮ್ಮ ಗೊರೂರು ಚನ್ನಬಸಪ್ಪನವರು ಇವತ್ತು ನಾವು ಸ್ತ್ರೀ ಎಂದರೆ ಅಷ್ಟೇ ಸಾಕೆ ಅನ್ನುವ ಒಂದು ಗೋಷ್ಠಿಯಲ್ಲಿ ಬಂದು ಕುಳಿತಿದಾರಲ್ಲ, ಇದಕ್ಕಿಂತ ದೊಡ್ಡ ಸನ್ಮಾನ ಒಂದು ಹೆಣ್ಣುಮಗಳಿಗೆ ಬೇಕಾ? ಎಲ್ರು ಒಂದ್ ಚಪ್ಪಾಳೆ ಹೊಡಿಬೇಕಪ್ಪ. ಹಿಂಗ್ ಕೂತ್ಬಿಟ್ರೆ ಹೆಂಗೆ ನೀವು ಹೆಣ್ಮಕ್ಳಿಗೆ ಹಿಂಗೇನ ನೀವೆಲ್ಲಾರು ಇದು ಸ್ಪಂದಿಸೋದು? ಮೊದಲಿಗೆ ಹೆಣ್ಮಕ್ಳಿಗೆ ವೇದಿಕೆ ಸಿಗಲ್ಲ. ವೇದಿಕೆ ಕೊಟ್ಟಾಗ ನಮ್ಮೆಲ್ಲ ಜನರು ಅವಳಿಗೆ ನೀವೆಲ್ಲರೂ ಪ್ರೋತ್ಸಾಹ ಮಾಡದಿದ್ರೆ ಹೇಗೆ? ಒಂದು ಜೋರಾದ ಚಪ್ಪಾಳೆ ಬರಲಪ್ಪ ವೇದಿಕೆ ಮೇಲೆ ಇರುವಂತ ಎಲ್ಲ ಮಹಿಳೆಯರಿಗೂ. Thank you. ಈ ಗೋಷ್ಠಿಯ ಅಧ್ಯಕ್ಷತೆಯನ್ನ ನನಗೆ ಕಲ್ಪಿಸ್ಕೊಟ್ಟಂತ ಮಹೇಶ್ ಜೋಶಿ ಅವರಿಗೆ ನಾನು ನಮಸ್ಕಾರ ಮಾಡ್ತಾ, ಆಶಯ ನುಡಿ ನುಡಿದಂತ ಹೇಮಾ ಪಟ್ಟಣ್ ಶೆಟ್ಟಿ ಅವರೇ, ಮತ್ತೆ ವಿಷಯ ಮಂಡನೆ ಮಾಡಿದಂತ ಸುಮತಿ ಅವರೇ, ಶುಭಶ್ರೀ ಅವರೇ, ತಾರುಣಿ ಅವರೇ, ಮತ್ತೆ ವೇದಿಕೆ ಮೇಲಿರುವಂತ ಎಲ್ಲ ಸಾಹಿತಿಗಳೇ, ನನಗೆ ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ಈ ಅಧ್ಯಕ್ಷತೆಯನ್ನ, ಈ ಗೋಷ್ಠಿಯ ಅಧ್ಯಕ್ಷತೆಯನ್ನ ಕೊಟ್ಟಿದ್ದು ನನ್ನ ಸೌಭಾಗ್ಯ ಅಂತ ನಾನು ತಿಳ್ಕೊತೇನೆ. ಯಾಕೆ ಅಂದ್ರೆ ಇವತ್ತು ಇಲ್ಲಿ ಈ ಒಂದು ನುಡಿಯ ಪ್ರಾರಂಭ ಏನಂತಂದ್ರೆ, ಡಾಕ್ಟರ್ GS Shivarudrappa ಅವರ ಸ್ತ್ರೀ ಎಂದರೆ ಅಷ್ಟೇ ಸಾಕೆ ಅನ್ನುವ ಆ ಕವನದ ನುಡಿ ಇದೆಯಲ್ಲ, ಅದು ಹೇಗಿದೆ ಅಂತಂದ್ರೆ ಆ ಕವಿ ನುಣುಪಾಗಿ ಚುಚ್ತಾನೆ ಈ ಮನುಷ್ಯರನ್ನ. ಏನಪ್ಪಾ, ನೀವು ಆ ಹೆಣ್ಣಿಗೆ ಈ ಸಕಲ ಚೇತನದ ಚೈತನ್ಯ, ಈ ಪ್ರಕೃತಿ, ಈ ಸಂಕುಲವನ್ನ ಕಾಪಾಡ್ತಾ ಇರುವಂತ ತಾಯಿಗೆ ಸ್ತ್ರೀ ಅಂದ್ರೆ ಅಷ್ಟೇ ಸಾಕೇನಪ್ಪ ಅಂತ GS ಶಿವರುದ್ರಪ್ಪನವರು ಬಹಳ ಚೆನ್ನಾಗಿ, ಬಹಳ ಸೊಗಸಾಗಿ ಆ ಕವನವನ್ನ ಆಡಿದ್ದಾರೆ. ಅವರ ಒಂದು ಈ ಗೋಷ್ಠಿಗೆ ಹೆಸರನ್ನ ಇಟ್ಟಿರೋದು ಬಹಳ ನನಗೆ ಸಂತೋಷ ತಂದಿದ್ದು. ಇವತ್ತು ಯಾವುದೇ ದೇಶದ ಸಮಾಜದ ಅಭಿವೃದ್ಧಿಯನ್ನ ಅಳಿಬೇಕಾದ್ರೆ ಆ ಊರಿನ, ಆ ನಾಡಿನ, ಆ ದೇಶದ ಹೆಣ್ಣು ಮಗಳ ಅಭಿವೃದ್ಧಿಯನ್ನ ಅಳಿಬೇಕು ಅಂತ ಹೇಳಿ ಡಾಕ್ಟರ್ BR Ambedkar ಅವರು ಹೇಳ್ತಾ ಇದ್ರು. ನಿಜವಾಗ್ಲೂ ಈ ಭಾರತ ದೇಶದಲ್ಲಿ ಮಹಿಳಾ ಸ್ನೇಹಿ ಅಂತ ಯಾರಾದ್ರೂ ಇದ್ರೆ ಅದು ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಇವತ್ತು ಯಾರಾದ್ರೂ ಬಲವನ್ನ ತುಂಬಿದ್ರೆ ಅದು ಡಾಕ್ಟರ್ BR Ambedkar ಮಾತ್ರ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ನಾನು ಯಾವಾಗ್ಲೂ ಹೇಳ್ತಿರ್ತೀನಿ, ಈಗ ನಾಗಲಕ್ಷ್ಮಿ ಒಬ್ಬಳನ್ನ ವೇದಿಕೆ ಮೇಲೆ ಕರೆದಿದ ತಕ್ಷಣ ಇಡೀ ಮಹಿಳಾ ಸಂಕುಲ ಬಹಳ ಉದ್ಧಾರ ಆಗಿದೆ ಅಂತ ಹೇಳೋದು ಖಂಡಿತ ತಪ್ಪು. ಈಗ ನಾವಿಷ್ಟು ಜನ ವೇದಿಕೆ ಮೇಲಿದ್ದೀವಿ, ನಾವೆಲ್ಲ ಆರ್ಥಿಕವಾಗಿ ನಾವು ಸಬಲೀಕರಣರಾಗಿದ್ದೀವಿ ಅಂದ್ರೆ ಅರ್ಥ ಆ ಹೆಣ್ಣು ಸಬಲೀಕರಣರಾಗಿದ್ದಾಳೆ ಅಂತಲ್ಲ. ನನಗೆಲ್ರೂ ಕೇಳ್ತಿರ್ತಾರೆ, ಮೇಡಮ್ ನೀವು ಖುಷಿಯಾಗಿದ್ದೀರಾ ಇವತ್ತು, ನೋಡಿ ನೀವು ಎಷ್ಟು ಮಟ್ಟಿಗೆ ನೀವು ಬೆಳೆದಿದ್ದೀರಾ, ಇವತ್ತು 70% ಹೆಣ್ಣು ಮಕ್ಕಳು ಇವತ್ತು ಶಿಕ್ಷಣ ಹೊಂದಿದ್ದಾರೆ, ಎಲ್ಲಾ ಸಮಾಜದಲ್ಲಿ ಎಲ್ಲಾ ಒಂದು ಫೀಲ್ಡ್ಸ್ ಅಲ್ಲೂ ಇವತ್ತು ಹೆಣ್ಣು ಮಗಳು ಮುಂದೆ ಬಂದಿದ್ದಾಳೆ ಅಂದಾಗ ನನಗನ್ಸುತ್ತೆ ಇವ್ರು ಯಾಕೆ ಪ್ರಶ್ನೆ ಕೇಳ್ತಾರೆ ಅಂತ. ಇವತ್ತು ಪ್ರತಿ 5 ನಿಮಿಷಕ್ಕೆ ಒಂದು ಅತ್ಯಾಚಾರ ಆಗತ್ತೆ. 10 ವರ್ಷಗಳ ಹಿಂದೀಚೆಗೆ 1200% ಅಷ್ಟು ಅತ್ಯಾಚಾರಗಳ ಪ್ರಕರಣ ಹೆಚ್ಚಾಗಿದೆ. ಭ್ರೂಣ ಹತ್ಯೆ, ಅವರು ಮೇಡಮ್ ಅವರು ಮಾತಾಡ್ತಾ ಇದ್ರು, ಇತ್ತೀಚಿನ ಕೆಲವು ಒಂದು 5-6 ವರ್ಷಗಳಿಂದ ದಾಖಲೆಗಳು ಹೇಳುತ್ತೆ 600 ಲಕ್ಷ ಹೆಣ್ಣು ಭ್ರೂಣ ಹತ್ಯೆಗಳಾಗಿದೆ. ಎಷ್ಟು ಎಷ್ಟು ಎಲ್ಲಿ ಜೋರಾಗಿ ಹೇಳ್ಬೇಕಪ್ಪ, ಎಷ್ಟು? 600 ಲಕ್ಷ ಹೆಣ್ಣು ಭ್ರೂಣ ಹತ್ಯೆ ಅಂದ್ರೆ ಏನ್ರಿ? ಹೆಣ್ಣನ್ನ ಹೊಟ್ಟೆ ಒಳಗಡೆನೆ, ಅವಳ ಅಮ್ಮ ಅನ್ನೋದಕ್ಕಿಂತ ಮುಂಚೆನೆ ಅವಳನ್ನ ಹೊಟ್ಟೆ ಒಳಗಡೆನೆ ಕೊಂದಾಕ್ಬಿಡ್ತಾ ಇದ್ದಾರೆ. ಕಾನೂನು, ಕಾನೂನು, ಕಾನೂನು. ಅಧ್ಯಕ್ಷೆಯಾಗಿ ನಾನು ಹೇಳ್ತೀನಿ, ಕಾನೂನು ಬಹಳ ಕಠಿಣವಾಗಿದೆ ರೀ ನಮ್ ದೇಶದಲ್ಲಿ.
ಮಂಡ್ಯ ಜಿಲ್ಲೆಯಲ್ಲಿ ಕಳೆದ 6 ತಿಂಗಳಲ್ಲಿ ಹೆಣ್ಣು ಭ್ರೂಣ ಹತ್ಯೆ ಬಹಳ ದೊಡ್ಡ ಒಂದು ಸುದ್ದಿ ಆಗಿತ್ತು. ಅದನ್ನ ತಡೆಗಟ್ಟಲಿಕ್ಕೆ ಕಾನೂನಿದೆ, ಆದ್ರೆ ನಡಿ ಮಧ್ಯ ಭ್ರಷ್ಟಾಚಾರ ಇದೆಯಲ್ಲ, ಅದು ಈ ಕಾನೂನೇ ಅದ್ರ ಮುಂದೆ ತಲೆ ತಗ್ಗಿಸ್ಬಿಟ್ಟಿದೆ. ಆ ತರ ಎಲ್ಲ ನಾವು ನಡಿಬೇಕಾದ್ರೆ ಒಂದು ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ಅಥವಾ ನಾವೆಲ್ಲ ಹೆಣ್ಣು ಮಕ್ಕಳು ಚೆನ್ನಾಗಿರಕ್ ಸಾಧ್ಯನಾ? ಅಂದ್ರೆ ಮೈಯಲ್ಲಿ ಎಲ್ಲ ಗಾಯಗಳಾಗಿರ್ತವೆ, ಗಾಯ ಆದ್ರೆ ಆ ತಾಯಿಗೆ ನೋವಾಗ್ತಾ ಇರುತ್ತೆ, ಮುಖ ಮಾತ್ರ ಅಲಂಕಾರ ಮಾಡ್ಕೊಂಡ್ ಬಂದ್ರೆ ಅವಳು ಚೆನ್ನಾಗಿರಕ್ ಸಾಧ್ಯನಾ? ಅವಳು ನಮ್ಮನ್ನೆಲ್ಲ ಹೊತ್ತು ಹೆತ್ತು ಆ ಸ್ತ್ರೀ ಎಂದರೆ ಅಷ್ಟೇ ಸಾಕೆ ಅನ್ನೋದ್ರಲ್ಲಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ಆ ಕವಿಯರು. ಎಲ್ಲವನ್ನ ಮಗುವಿಗೆ ಆಕಾಶವನ್ನ ತೋರಿಸಿ ನಕ್ಷತ್ರ ತಾರೆಗಳನ್ನೆಲ್ಲ ತೊಟ್ಟಲಾಗಿ ತಂದು ತೂಗಿಸಿ ಮಗುವಿಗೆ ಉಣಿಸ್ತಾಳೆ. ಬಯಲಾಗಿದ್ದಂತ ಭೂಮಿ ಅಂದ್ರೆ ಮಗು ಹುಟ್ಟಿದಾಗ ಬಯಲೆ, ಆ ಮಗುವಿಗೆ ಪೋಷಣೆ ಮಾಡಿ ನಿಲ್ಲಿಸಿ ನಿಂತು ಅಂದ್ರೆ ತೊಟ್ಟಲು ತೂಗೋ ಕೈ ಜಗವನ್ನ ತೂಗ್ತಾಳೆ ಅನ್ನೋದು ಪ್ರತಿ ಅರ್ಥದಲ್ಲಿ ಆ ಕವಿ ಹೇಳ್ತಾರೆ. ಇಷ್ಟೊಂದೆಲ್ಲ ಮಾಡುವಂತ ಹೆಣ್ಣಿಗೆ ಇವತ್ತು ನಾವ್ ಎಲ್ ತಂದ್ ನಿಲ್ಸಿದೀವಿ ಅನ್ನೋದು ಬಹಳ ಮುಖ್ಯ. ಹೆಣ್ಣು ಭ್ರೂಣ ಹತ್ಯೆ ಆಗತ್ತಲ್ಲ, ನಾನು ಇತ್ತೀಚೆಗೆ ಬಳ್ಳಾರಿಯಲ್ಲಿ ಒಂದು ಬೆಣಕಲ್ ಗ್ರಾಮ ಅಂತ ಒಂದು ಸಣ್ಣ ಹಳ್ಳಿಗೆ ಹೋಗಿದ್ದೆ. ಅಲ್ಲಿ 1, 2, 3ನೇ ಕ್ಲಾಸ್ ಮಕ್ಕಳಿಗೆ ನಲಿ ಕಲಿ ಅಂತ ಒಂದು ಕ್ಲಾಸ್ ರೂಮ್ ನಲ್ಲಿ ಪಾಠ ಮಾಡ್ತಾರೆ. ಅದ್ರಲ್ಲಿ ನಾನು ಹೇಳ್ದೆ, ನಿಮಗ್ ಗೊತ್ತಾ ನಾನು ಯಾರು ಅಂತ ಅಂತ. ಅವರೆಲ್ಲ ಗೊತ್ತಿಲ್ಲ ಅಂದ್ರು. ನಾನು ಡಾಕ್ಟ್ರು ಅಂತಂದೆ. ನಿಮಗ್ ಗೊತ್ತಾ ನೀವೆಲ್ಲ ಯಾಕೆ ಓದ್ಬೇಕು, ಯಾಕೆ? ನೋಡಿ, ನಾನ್ ಡಾಕ್ಟರ್ ಆಗಿದ್ದೀನಿ, ನಮ್ಮಪ್ಪ ನನ್ನನ್ನು ಓದ್ಸಿದಾರೆ, ನಾನಿವತ್ತು ನನ್ ದುಡ್ಡು ನಾನು ಗಳಿಸ್ತೀನಿ. ನಿನಗೆ ಗೊತ್ತಾ ನಮ್ಗೆ ಡಾಕ್ಟರ್ ಸಂಬಳ ಎಷ್ಟು ಅಂತ? 1 ಲಕ್ಷ ಅಂತ ನಾನು ಆ ಮಕ್ಕಳಿಗೆ ಹೇಳಿದ ತಕ್ಷಣ, ಓ 1 ಲಕ್ಷನಾ ಅಂದಾಗ ನಾನು ಹೇಳ್ದೆ, ನೋಡಿ ನಾನು ಇವತ್ ಏನ್ ಬೇಕಾದ್ರೂ ತಗೋಬಹುದು, ನೀವೆಲ್ಲ ಏನ್ ಮಾಡ್ತೀರಾ ಅಂತಂದಾಗ 7 ವರ್ಷದ ಪುಟಾಣಿ ಒಂದು ಹೆಣ್ಣು ಮಗಳು ಹೇಳ್ತಾಳೆ, ನಮ್ಮಪ್ಪ ಬಾಕಿ ಮಾಡಿರ್ತಾರಲ್ಲ, ಬಾಕಿ ತೀರಿಸ್ತೀನಿ, ನಾನ್ ಚೆನ್ನಾಗ್ ಓದ್ಬಿಟ್ಟು ಸಂಪಾದನೆ ಮಾಡಿ ನಮ್ಮಪ್ಪ ಸಾಲ ಮಾಡಿದಾರಲ್ಲ ಆ ಬಾಕಿ ತೀರಿಸ್ತೀನಿ ಅಂತ ಹೇಳಿ ಆ ಪುಟಾಣಿ 7 ವರ್ಷದ ಮಗಳು ಹೇಳ್ತಾಳೆ. ಯಾಕಪ್ಪ ನೀವು ಹೆಣ್ಣು ಭ್ರೂಣ ಹತ್ಯೆ ಮಾಡ್ತೀರಾ? ಹೆಣ್ಣು ಮಗಳು ನಿಮ್ಮನ್ನು ಕಾಪಾಡ್ತಾಳೆ, ಅವರನ್ನು ಕಾಪಾಡ್ತಾಳೆ. ಅದಕ್ಕೆ ಯಾವಾಗ್ಲೂ ಭೂಮಿ ತಾಯಿಗೆ ಹೆಣ್ಣು ಅಂತ ಹೇಳೋದು, ಭೂಮಿ ತಾಯಿಗೆ ಗಂಡು ಅಂತ ಹೇಳಲ್ಲ. ಹಂಗಂತ ನಾವು ಪುರುಷ ದ್ವೇಷಿ ಅಲ್ಲ. ನನ್ನಪ್ಪ ನನ್ನನ್ನ ಓದಿಸ್ಲಿಲ್ಲ ಅಂದಿದ್ರೆ ನಾನ್ ಬಂದಿರೋ ಊರಲ್ಲಿ ನಾನೇ ಮೊದಲನೇ ಮಗಳು ವಿದ್ಯಾವಂತೆ, ನಾನ್ ಮೊದಲನೇ ಡಾಕ್ಟ್ರು ಆ ಊರಿಂದ. ನಮ್ ತಂದೆ ನನ್ನನ್ನು ಓದಿಸ್ಲಿಲ್ಲ ಅಂದಿದ್ರೆ ಮೋಸ್ಟ್ಲಿ ನಾನು ಅಧ್ಯಕ್ಷರು ಆಗ್ತಾ ಇರ್ಲಿಲ್ಲ. ಇವತ್ತು ಇಂಥ ಒಂದು ಸಮ್ಮೇಳನಕ್ಕೆ ಬಂದು ವೇದಿಕೆ ಮೇಲೆ ನಿಂತ್ಕೊಂಡು ಮಾತಾಡೋ ಒಂದು ಅವಕಾಶನೂ ಸಿಗ್ತಾ ಇರ್ಲಿಲ್ಲ ನನ್ ತಂದೆ ಓದಿಸ್ಲಿಲ್ಲ ಅಂದಿದ್ರೆ. ಸೊ ಹಾಗಾಗಿ ನಿಮ್ಮೆಲ್ಲರ ಸಹಕಾರ ನಮಗೆ ಬೇಕು. ನನಗೆ ಗೌರವ ಚನ್ನಬಸಪ್ಪನವ್ರು ಹೇಳ್ತಾ ಇದ್ರು, ನೀ ಹೇಳಮ್ಮ ಅಲ್ಲೋಗಿ, ನಿಮ್ಮ ಔದಾರ್ಯ ನನಗೆ ಬೇಡ, ನಮ್ ಗಂಡಸರ ಔದಾರ್ಯ ನನಗೆ ಬೇಕಾಗಿಲ್ಲ, ನಮಗ್ ಬೇಕಾಗಿರೋದು ನಿಮ್ಮ ಮಾನವೀಯತೆ.
ನಿಮ್ಮ ಅಂತಃಕರಣ, ನಿಮ್ಮ ಪ್ರೋತ್ಸಾಹ, ನೀವು ನಮಗೆ ಶಕ್ತಿ ತುಂಬಬೇಕಾಗಿದೆ. ನೆಲ ಹಂತ ಹಂತದಲ್ಲಿ ನೀವು ನಮ್ಮ ಕೈ ಹಿಡಿದು ನಡೆಸುವಂತ ಶಕ್ತಿ ನೀವು ಆಗಬೇಕು ಅಂತ ಹೇಳಮ್ಮ ಅಲ್ಲಿ ಅಂತ ಹೇಳಿದ್ರು. ನನಗ್ ಬಹಳ ಖುಷಿ ಆಯ್ತು, ಬಹಳ ಹೆಮ್ಮೆ ಆಯ್ತು. ಖಂಡಿತವಾಗ್ಲೂ ನೀವೆಲ್ಲ ಅದು ಆಗ್ತೀರಾ ಅಂತ ನಾನು ನಂಬಿದ್ದೀನಿ. ಮಹಿಳಾ ಆಯೋಗದ ಅಧ್ಯಕ್ಷೆ ಅಂದಾಗ ಇವತ್ತು ನಡೀತಾ ಇರೋ ದೌರ್ಜನ್ಯಗಳ ಬಗ್ಗೆ ಇವತ್ತು ನಮ್ಮ ಇನ್ನೊಬ್ರು ಸಾಹಿತಿಗಳು ಹೇಳ್ತಾ ಇದ್ರು, ಇವತ್ತು ಆಗ್ತಾ ಇರೋದು ಸಾಮಾಜಿಕ ಜಾಲತಾಣಗಳಲ್ಲಿ. ನನಗೆ ಜೇವರ್ಗಿಯಿಂದ ಒಂದು ಹೆಣ್ಮಗಳು ಫೋನ್ ಮಾಡ್ತಾಳೆ, ಮೇಡಮ್ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಒಬ್ರು ಫ್ರೆಂಡ್ ಆಗಿದ್ದೆ, ಇತ್ತೀಚೆಗೆ ಬಹಳಷ್ಟು ಕೆಟ್ಟದಾಗಿ ನನಗೆ ಮೆಸೇಜಸ್ ನ ಕಳ್ತಾರೆ, ಇಮೇಜಸ್ ಗಳನ್ನ ಕಳಿಸ್ತಾರೆ ಅಂತ ಹೇಳಿ. ನಾನು ಎಲ್ರಿಗೂ ಹೇಳೋದು ಇಷ್ಟೇ, ಕಳಿಸಿದಂತಾನೆ ನೀವು ಫ್ರೆಂಡ್ ಆಗಿದ್ದೀರಾ ತಾನೇ, ಹೋಗಿ ಪೊಲೀಸ್ ಸ್ಟೇಷನ್ಗೆ. ನಮ್ದು ಪ್ರಾಬ್ಲಮ್ ಏನ್ ಗೊತ್ತಾ ಇವತ್ತು, ಅಯ್ಯೋ ನಾವು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಏನ್ ಅನ್ಕೊಂಡ್ಬಿಡ್ತಾರೋ, ನಮ್ಮ ಅಪ್ಪ ಅಮ್ಮ ಹೇಗೆ. ನಾನು ಹೇಳ್ತಾ ಇದ್ದೀನಿ, ನಿಮ್ಗೆ ಏನಾದ್ರೂ ಆಗಿದ್ರೆ ನಿಮ್ ತಂದೆ ತಾಯಿಗೆ ಹೇಳಿ, ಅವ್ರೊಂದ್ ಮಾತು ಅನ್ಬೋದು, ಬಟ್ ಅವರೇ ನಿಮ್ ರಕ್ಷಣೆಗೆ ಬರೋದು. ನೀವು ಹೆದರ್ಕೋಬೇಡಿ, ಪೊಲೀಸ್ ಸ್ಟೇಷನ್ಗೆ ಹೋದವರೆಲ್ಲ ಕೆಟ್ಟವರಲ್ಲ. ಇವತ್ ನೋಡಿ ರಾಜಕಾರಣಿಗಳೆಲ್ಲ ಪೊಲೀಸ್ ಸ್ಟೇಷನ್ಗೆ ಜೈಲ್ಗೆ ಹೋಗಿ ಬರ್ತಾರಪ್ಪ ಅಂತಂದ್ರಲ್ಲಿ ನಾವ್ ಯಾರು? ನಮಗೆ ಯಾರೋ ದೌರ್ಜನ್ಯ ಮಾಡ್ತಾ ಇರೋದು, ಅದಕ್ಕೆ ನಾವು ಹೋಗಲ್ಲ ಅಂತಂದ್ರೆ ಹೇಗೆ? ನಮ್ಮಲ್ಲಿದೆ ಹತ್ರ. ನಾವು ಎಲ್ಲಿವರೆಗೂ ಹೋರಾಟ ಮಾಡಲ್ಲ, ಎಲ್ಲಿವರೆಗೂ ಪ್ರಶ್ನೆ ಕೇಳಲ್ಲ, ಎಲ್ಲಿವರೆಗೂ ಪೊಲೀಸ್ ಸ್ಟೇಷನ್ ಕಟಕಟೆ ಹತ್ತಲ್ಲ, ಎಲ್ಲಿವರೆಗೂ ಕಾನೂನನ್ನ ಹಿಡ್ಕೊಂಡು ಹೋರಾಟ ಮಾಡಲ್ಲ, ಅಲ್ಲಿವರೆಗೂ ಈ ತರ ಸಭೆಗಳು, ಈ ತರ ಕಾನೂನುಗಳು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ನಾನು ಇದನ್ನ ಖಂಡಿತವಾಗ್ಲೂ ನಾನು ಹೇಳ್ತೀನಿ. ನಾರಿ ನಾರಿ ಒಂದು ಎಲ್ರು ಹೇಳಿ, ನಾರಿ ಮುನಿದರೆ ಅದೊಂದು ಹೇಳಿದ್ಯಲ್ಲ ಸಾಲ ಹೇಳಿ. ಆ ನಾರಿ ಹೊಲಿದರೆ, ಆ ಹೊಲಿದರೆ ನಾರಿ, ಮುನಿದರೆ ಮಾರಿ. ಅಂದ್ರೆ ಅರ್ಥ ಏನು? ಇದು ತಮಾಷೆ ಅಲ್ಲ. ಅವಳ ಪ್ರೀತಿ ಇದೆಯಲ್ಲ, ಪ್ರೀತಿಯಿಂದ ಅವಳನ್ನ ಗೆದ್ರೆ. ತಾಯಿ ನೋಡಿ ನೀವು ನಿಮ್ ಮನೆಯಲ್ಲಿ ಬೆಂಕಿಯಲ್ಲಿ ಅರಳಿದ ಹೂವು ಆ ತಾಯಿ. ಅಷ್ಟು ಜನ ಇರ್ತಾರೆ ಮನೆಯಲ್ಲಿ, ಗಂಡ, ಮೈದನ, ನಾದಿನಿ, ಅತ್ತೆ, ಮಾವ, ಎಲ್ಲರನ್ನು ಒಂದೇ ತರ ತಗೊಂಡೋಗ್ತಾಳೆ, ಪ್ರೀತಿಯಿಂದ ನಡೆಸ್ಕೊಂಡೋಗ್ತಾಳೆ. ಅಂದ್ರೆ ನಾರಿ ಪ್ರೀತಿಯಿಂದ ಹೊಲಿದ್ರೆ ನಾರಿ, ಇಲ್ದಿದ್ರೆ ಮಾರಿ. ಅಂದ್ರೆ ಏನು? ನೀವು ಏನಾದ್ರೂ ಅವಳ ಮೇಲೆ ದೌರ್ಜನ್ಯ ಮಾಡಿದ್ದೇ ಆದ್ರೆ ಇವತ್ತು ಹೆಣ್ಣು ಸಂಕುಲ ನಾನು ಹೇಳ್ತಾ ಇದ್ದೀನಿ, ನೀವು ಮಾರಿ ಆಗಬೇಕಾಗತ್ತೆ. ನೀವು ಖಂಡಿತವಾಗ್ಲೂ ಹೇಗೆ ಅಂತಂದ್ರೆ ವಜ್ರದಷ್ಟು ಕಠಿಣವಾಗಿರಿ. ವಜ್ರ ಹೇಗೆ ಒಂದೇ ಸಲ ಕತ್ತರಿಸುತ್ತಲ್ಲ, ಆ ತರ ನಾರಿ ವಜ್ರದಷ್ಟು ಕಠಿಣವಾಗಿ ಇರುವಂತ ಕಾನೂನನ್ನ ಬಹಳ ಸಂಪೂರ್ಣ ರೀತಿಯಲ್ಲಿ ತಿಳಿದುಕೊಂಡು ನೀವೇನಾದ್ರು ಹೋರಾಟ ಮಾಡಿದ್ದೇ ಆದ್ರೆ ಮುಂದೆ ಬರುವ 10 ವರ್ಷಗಳಲ್ಲಿ ನಿಜವಾಗ್ಲೂ ಈ ದೌರ್ಜನ್ಯಗಳನ್ನ ನಾವು ಕಡಿಮೆ ಮಾಡಬಹುದು. ಎಲ್ರೂ ನನಗೆ ಕೇಳ್ತಿರ್ತಾರೆ, ಮೇಡಮ್ ನಮಗ್ ಪುರುಷರ ಆಯೋಗ ಯಾಕಿಲ್ಲ ಮೇಡಮ್, ಬರೀ ಮಹಿಳಾ ಆಯೋಗ ಇದೆ ಅಂತ. ಹೌದಪ್ಪ, ಎಷ್ಟ್ ಜನಕ್ಕೆ ಪುರುಷರ ಮೇಲೆ ಅತ್ಯಾಚಾರ ಆಗುತ್ತೆ, ಎಷ್ಟ್ ಜನ ತಾಯಿ ಒಡದೆಯಲ್ಲಿ ಗಂಡು ಮಕ್ಕಳನ್ನ ಕೊಂದಾಕ್ಬಿಡ್ತಾರೆ, ಎಷ್ಟ್ ಜನದ ಮನೆಯಲ್ಲಿ ಪುರುಷರಿಗೆ ಟಾರ್ಚರ್ ಕೊಡ್ತಾರೆ. ಎಲ್ಲ ಆಗ್ತಾ ಇರೋದು ಹೆಣ್ಣಿನ ಮೇಲೆ. ಅಂದಮೇಲೆ ಮಹಿಳಾ ಆಯೋಗ ಇರ್ಬೇಕಾ ಬೇಡವಾ? ಇದೇ ನಿಮ್ ಜೊತೆಯಲ್ಲಿ ಸದಾ ಇದೆ. ಆದ್ರೆ ಹೋರಾಟದ ಮನೋಭಾವ ನಿಮ್ಮಲ್ಲಿರ್ಬೇಕು, ನೀವು ಬರಬೇಕು. ನಾನ್ ನಿಜ ಹೇಳ್ತೀನಿ, ಇವತ್ತು ನಾವು ನೆನೆಸ್ಬೇಕಾಗಿರೋದು ಮತ್ತೊಬ್ಬರನ್ನ, ಬಸವಣ್ಣನವ್ರನ್ನ. ಬಸವಣ್ಣನವರು 12ನೇ ಶತಮಾನದಲ್ಲೇ, ಅಂದ್ರೆ ವಚನಕಾರರು ನಿಜವಾಗ್ಲೂ ನಮಗೆ ಮೊದಲು ಸ್ತ್ರೀ ಚಳುವಳಿ ಅಂತ ಪ್ರಾರಂಭ ಮಾಡಿದ್ದು ವಚನಕಾರರ ಟೈಮಲ್ಲಿ. ಅವರು ಭಗವಂತನ ಹೆಸರಲ್ಲಿ ಹೆಣ್ಮಕ್ಳನ್ನ ಹೊರಗೆ ಕರ್ಸ್ಕೊಂಡ್ ಬರ್ತಾ ಇದ್ರು. ಅವತ್ತು ಬಸವಣ್ಣವ್ರು ಹೇಳ್ತಾರೆ, ನನ್ನ ಅಕ್ಕನಿಗೆ ಕೊಡದಂತ ಆ ಸಂಸ್ಕೃತಿ ನನಗೆ ಬೇಡ, ಅದು ಧಿಕ್ಕಾರ ಅಂತ ಹೇಳಿ ಚಿಕ್ಕ ವಯಸ್ಸಿನಲ್ಲೇ ಮನೆಯಿಂದ ಬಿಟ್ಟು ಹೋಗ್ಬಿಡ್ತಾರೆ, ತನ್ನ ಅಕ್ಕನಿಗೆ ಜನ್ವಾರ ಹಾಕಲ್ಲ ಅಂತ. ಅಂತ ಬಸವಣ್ಣನವರನ್ನ ನಾವು ನೆನೆಸ್ಬೇಕು. ಅನುಭವ ಮಂಟಪದಲ್ಲಿ ಹೆಣ್ಣು ಮಕ್ಕಳಿಗೂ ಅದೇ ಸ್ಥಾನವನ್ನ ಕೊಟ್ಟಿರ್ತಾರೆ. ಮೊದಲು ನಾನು ಅಕ್ಕ ಮಹಾದೇವಿಯವರನ್ನ ಇಲ್ಲಿ ನಿಮ್ಗೆಲ್ಲರಿಗೂ ನೆನ್ಸಕ್ ಇಷ್ಟಪಡ್ತೇನೆ. ಅಕ್ಕ ಮಹಾದೇವಿ ಇಡೀ ಪ್ರಪಂಚದಲ್ಲೇ ಮೊದಲ ಹೋರಾಟಗಾರ್ತಿ. ಇಮ್ಯಾಜಿನ್, ನೀವು ಒಂದ್ಸಲ ಊಹಿಸ್ಕೊಳ್ಳಿ, ಬೆತ್ತಲೆ ಮೈಯಲ್ಲಿ ತನ್ನ ಸರ್ವಸ್ವವನ್ನು ತ್ಯಾಗ ಮಾಡಿ ಅವಳು ಒಬ್ಳು ರಾಣಿ ಆಗಿರ್ತಾಳೆ. ಈ ಪುರುಷತ್ವಕ್ಕೆ ಧಿಕ್ಕಾರ ಅಂತ ಹೇಳಿ ಬರೀ ಮೈಯಲ್ಲಿ ಕೂದಲನ್ನ ಮುಚ್ಕೊಂಡು ನಡ್ಕೊಂಡು ಹೋಗ್ತಾಳೆ, ಮತ್ತೆ ಎಲ್ಲರ ಮನಸ್ಸನ್ನ ಗೆಲ್ತಾಳೆ. ಅಂದ್ರೆ ಈ ಪ್ರಪಂಚದಲ್ಲಿ ಮೊದಲ ಪ್ರತಿಪಾದಕಿ ಯಾರಾದ್ರೂ ಇದ್ರೆ ಅದು ಅಕ್ಕ ಮಹಾದೇವಿಯವರು. ಅಂತವರೆಲ್ಲ ನಮಗೆ ನಿಜವಾಗ್ಲೂ ಮಾದರಿ ಆಗ್ಬೇಕು. ಇವತ್ತು ಮೊನ್ನೆ ನಾನೀಗ ಕೂತ್ಕೊಂಡು ಕೇಳ್ತಾ ಇದ್ದೆ, ಸಾಹಿತ್ಯ ಸಮ್ಮೇಳನದಲ್ಲಿ ವೇದಿಕೆ ಮೇಲೆ ಎಷ್ಟು ಜನನ್ನ ಸಮ್ಮೇಳನದ ದಿನ ಉದ್ಘಾಟನೆ ದಿನ ಕೂಡ್ಸಿದ್ರು ಅಂತ. ಅವಾಗ ಹೇಳ್ತಾ ಇದ್ರು ಬಹಳ ಕಡಿಮೆ ಮೇಡಮ್ ಅಂತ. ಅಂಬೇಡ್ಕರ್ ಹೇಳ್ತಾ ಇದ್ರು, ಹೆಣ್ಣು ಮಗಳಿಗೆ ನೀವು ನಿಜವಾಗ್ಲೂ ಶಕ್ತಿ ಕೊಡ್ಬೇಕಾದ್ರೆ ಲಿಪ್ ಸರ್ವಿಸಿಂಗ್ ಬೇಡ, ಅವರನ್ನ ಅಂದವಾಗಿ ಚಂದವಾಗಿ ಗ್ಲಾಮರಸ್ ರೋಲ್ ಬೇಡ, ವೇದಿಕೆ ಕೊಡಿ, ಮಾತಾಡೋದಿಕ್ಕೆ ಅವಕಾಶ ಕೊಡಿ. ಆ ಹೆಣ್ಣು ಮಗಳಿಗೆ ಅವಕಾಶ ಇಲ್ಲಿಂದ ಪ್ರಾರಂಭ ಆಗ್ಲಿ, ಅವಾಗ ಎಲ್ಲಾ ಕಡೆ ಆ ಹೆಣ್ಣು ಮಗಳಿಗೆ ಶಕ್ತಿ ತುಂಬುವಂತ ಕೆಲಸ ಆಗತ್ತೆ ಅಂತ ಹೇಳ್ತಾ, ಇನ್ನೊಂದು ಬಾಣಂತಿಯರು. ಇವತ್ತು ಅಧ್ಯಕ್ಷೆಯಾಗಿ ನಾನು ಈ ನುಡಿ ನುಡಿಲಿಲ್ಲ ಅಂತಂದ್ರೆ, ಬಾಣಂತಿಯರು ಇವತ್ತು ಇಲ್ಲೇ ಗೊಲ್ಲರಹಟ್ಟಿ, ತುಮಕೂರು ಎಲ್ಲೂ ದೂರ ಹೋಗ್ಬೇಕಾಗಿಲ್ಲ, ಬಾಣಂತಿಯನ್ನ ಮಡಿ ಮಡಿ ಅಂತ ಹೇಳಿ ಊರಿಂದ ಹೊರಗಡೆ ಇಡ್ತಾ ಇದ್ರು. ಅಲ್ಲಿ ಎರಡು ಹಸುಗೂಸು ಸತ್ತೋಗುತ್ತೆ, ಚಳಿ. ಇನ್ನೂ ನಾವು ಆ ಒಂದು ಮೂಢನಂಬಿಕೆಗಳಲ್ಲಿ ಇದೀವಿ. ಇದನ್ನೆಲ್ಲ ಮೆಟ್ಟಿ ನಿಲ್ಲುವಂತ ಕಾಲ ಹತ್ರದಲ್ಲೇ ಇದೆ. ಅದು ನೀವುಗಳು ಮಾಡಬೇಕು. ಇವತ್ತಿನ ಯುವಕರು, ಮಹಿಳೆಯರು, ವಿದ್ಯಾವಂತರು ವೈಜ್ಞಾನಿಕವಾಗಿ ಆಲೋಚನೆ ಮಾಡಿ ಇದಕ್ಕೆಲ್ಲ ತೆರೆ ಎಳಿಬೇಕು ಅಂತ ಹೇಳ್ತಾ, ಇಷ್ಟೆಲ್ಲ ಅನುಭವಿಸ್ತಾ ಇರುವಂತಹ ಹೆಣ್ಣಿಗೆ ಸ್ತ್ರೀ ಅಂದ್ರೆ ಅಷ್ಟೇ ಸಾಕ? ಸಾಕ? ಸ್ತ್ರೀ ಅಂದ್ರೆ ಅಷ್ಟೇ ಸಾಕ? ಎಲ್ಲಿ ಮಾತು? ಸ್ತ್ರೀ ಅಂದ್ರೆ ಅಷ್ಟೇ ಸಾಕ?
ಸಾಲಲ್ಲ ಅಲ್ವಾ? ಸಾಲಲ್ಲ. ಸೊ ಹಾಗಾಗಿ ಎಲ್ಲರಿಗೂ ಆ ಸ್ತ್ರೀ ಸಂಕುಲ ಮತ್ತೆ ಪ್ರತಿಯೊಬ್ಬರಿಗೂ ಈ ಸಾಹಿತ್ಯ ಸಮ್ಮೇಳನಕ್ಕೆ ಬಂದಂತ ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಲಿ ಅಂತ ಹಾರೈಸ್ತಾ ಜೈ ಕನ್ನಡಾಂಬೆ.